ಇಲ್ಲ, ಅದು ದಿನಾಲೂ ಕಡಿಮೆ ಆಗ್ತಾನೆ ಹೋಗುತ್ತೆ. ನಮ್ಮ ಆಯುಷ್ಯವನ್ನು ಔಷಧಿಗಳು ಯಾವಾಗಲೂ ಕಡಿಮೆ ಮಾಡ್ತವೆ ಹೊರತು ಹೆಚ್ಚು ಮಾಡೋದಿಲ್ಲ. ಇವುಗಳನ್ನು ತಗೊಂಡು ನಮ್ಮ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ಹೊರತು ನಾವು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ನಾವು ಔಷಧಿಗೆ ಬದಲಾಗಿ ಆಹಾರವನ್ನು ಏಕೆ ಆರಿಸಿಕೊಳ್ಳಬಾರದು? ನಾವು ಔಷಧಿಗಾಗಿ ಖರ್ಚು ಮಾಡುವ ಬದಲಾಗಿ ಸಾವಯವ ಆಹಾರ ಪದಾರ್ಥಗಳನ್ನು ಖರೀದಿಸಿ ಊಟ ಮಾಡೋದಕ್ಕಾಗಿ ಯಾಕೆ ಖರ್ಚು ಮಾಡಬಾರ್ದು ಅಂತ. ಆದರೆ ದೇಶದ ಸ್ಥಿತಿ ಹೇಗಿದೆ ಅಂದರೆ ಬರೀ 2.5% ಮಾತ್ರ ಜನ ಭೂಮಿಯಲ್ಲಿ ಮಾತ್ರ, ಈ ದೇಶದ 2.5% ಭೂಮಿಯಲ್ಲಿ ಮಾತ್ರ ಸಾವಯವ ಕೃಷಿ ನಡೀತಾ ಇದೆ. ಅದರಲ್ಲಿಯೂ ಸಹಿತ 1% ಬೆಳೆಯ ಕಾಳುಗಳನ್ನು ಅಥವಾ ಹಣ್ಣುಗಳನ್ನು, ತರಕಾರಿಯನ್ನು ಮಾತ್ರ ನಾವು ಬಳಸ್ತಾ ಇದ್ದೀವಿ. 99% ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಭಾರತದಿಂದ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಬೆಳೆದದ್ದರಲ್ಲಿ 1% ಮಾತ್ರ ನಾವು ಊಟ ಮಾಡ್ತಾ ಇದ್ದೀವಿ. ಅಂದರೆ ನಾವು ರೋಗಗಳನ್ನು ಖರೀದಿಸ್ತಾ ಇದ್ದೀವಿ, ಆರೋಗ್ಯವನ್ನು ಮಾರಾಟ ಮಾಡ್ತಾ ಇದ್ದೀವಿ. ವಿದೇಶಗಳಿಂದ ರೋಗಗಳನ್ನು ಖರೀದಿಸಿ ನಾವು ನಮ್ಮ ಆರೋಗ್ಯವನ್ನು ವಿದೇಶಗಳಿಗೆ ಮಾರಾಟ ಮಾಡ್ತಾ ಇದ್ದೀವಿ. ಇದು ನಮ್ಮ ಇಂದಿನ ಸ್ಥಿತಿ. ಇದನ್ನು ಬದಲಾಯಿಸಬೇಕಾಗಿದ್ದರೆ ದೇಶದಲ್ಲಿ ಸಾವಯವ ಕೃಷಿಕರ ಸಂಖ್ಯೆ ಹೆಚ್ಚಾಗಬೇಕು, ಕೃಷಿ ಕೆಳಗೆ ಬರುವಂಥ ಭೂಮಿಯ ಪ್ರತಿಶತ ಹೆಚ್ಚಾಗಬೇಕು. ಅದು ಯಾವಾಗ ಹೆಚ್ಚಾಗುತ್ತೆ ಅಂದರೆ ಸಾವಯವ ಪದಾರ್ಥಗಳನ್ನು ಉಣ್ಣುವವರ ಸಂಖ್ಯೆ ಹೆಚ್ಚಾದಾಗ. ಹಸುಗಳು ಸಾಕಲ್ಪಡಬೇಕು, ಅವುಗಳ ಗಂಜಲು ಮತ್ತು ಗೋಮೂತ್ರ ಇದು ಭೂಮಿಯ ಕಡೆಗೆ ಹೋಗಬೇಕು. ತಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾವು ಸಗಣಿಯನ್ನು ಸಹಿತ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ನಮ್ಮ ದೇಶದಲ್ಲಿ. ರಸಗೊಬ್ಬರಗಳನ್ನು ಖರೀದಿಸಿ ಸಗಣಿಯನ್ನು ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಸಗಣಿಯನ್ನು ಎಲ್ಲ ಯುರೋಪಿಯನ್ ಕಂಟ್ರೀಸು ಮತ್ತು ಅರಬ್ ಕಂಟ್ರಿಗಳು, ಅರಬ್ ದೇಶಗಳು ಹಡಗು ತುಂಬಿ ಹೋಗ್ತಾ ಇದೆ. ನಮ್ಮ ಸಗಣಿ ಹಡಗು ತುಂಬಿ ತುಂಬಿ ಹೋಗ್ತಾ ಇದೆ. ದುಬೈನಂಥ ದೇಶದಲ್ಲಿ ನಮ್ಮ ದೇಶದಿಂದ ಮಣ್ಣು ಸಗಣಿ ಎರಡನ್ನೂ ತಗೊಂಡು ಹೋಗಿ ಮಿಕ್ಸ್ ಮಾಡಿ ಹಾಕಿ ಅದರಲ್ಲಿ ಭತ್ತ ಬೆಳೆಯುವ ಪ್ರಯತ್ನ ಮಾಡಿ, ರಾಜಸ್ಥಾನದಲ್ಲಿ ಬೆಳೆಯುವಂಥ ಕಡಿಮೆ ನೀರಿನಲ್ಲಿ ಹೆಚ್ಚು ಬಿಸಿಲಿನಲ್ಲಿ ಬರುವಂಥ ಬೀಜಗಳು ಸಿಗೋದು ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿರುವಷ್ಟು ವೆರೈಟಿ ಬೀಜಗಳು ಜಗತ್ತಿನಲ್ಲಿ ಎಲ್ಲಿ ಸಿಗೋದಿಲ್ಲ. ಅತಿ ಹೆಚ್ಚು ಮಳೆಯಲ್ಲಿ, ಮಧ್ಯಮ ಮಳೆಯಲ್ಲಿ ಮತ್ತು ಅತಿ ಕಡಿಮೆ ಮಳೆಯಲ್ಲಿ. ತಮ್ಗೆ ಗೊತ್ತಿದೆ, ಆಸಾಂನಲ್ಲಿ ಭತ್ತ 32 ಫೂಟ್ ಎತ್ತರ ಬೆಳೆಯುತ್ತೆ. 32 ಫೂಟ್ ಎತ್ತರ. ನೀವು ಕೇಳ್ಬೋದು ಅದು ಹೇಗೆ ಅಂತ. ಬ್ರಹ್ಮಪುತ್ರ ನದಿಗೆ ಮಹಾಪೂರ ಬಂತು ಅಂದರೆ ಬಹಳ ದಿನಗಳವರೆಗೆ ಹಾಗೇ ಇರುತ್ತೆ. ಆವಾಗ ಬೇರುಗಳನ್ನು ಬಿಡ್ತಾ ಬಿಡ್ತಾ ನೀರಿನ ಮೇಲೆ ಭತ್ತ ಮೇಲೆ ಏರುತ್ತೆ. ಅದ್ರ ಒಟ್ಟು ಹೈಟ್ ಎಷ್ಟು ಅಂದ್ರೆ 32 ಫೂಟ್ಗಳಷ್ಟಾಗುತ್ತೆ ಒಂದು ಸಾರಿ. ಆದರೆ ಅದು ನದಿ ಇಳಿದ ನಂತರ ಕೆಳಗೆ ಕೂಡುತ್ತೆ. ಆ ನಂತರ ನಾವು ಅದನ್ನು ಕಟಾವು ಮಾಡ್ಕೊಳ್ತೀವಿ. ಈ ವೆರೈಟಿ ಭಾರತದಲ್ಲೇ ಸಿಗೋದು, ಮತ್ತೆಲ್ಲಿ ಸಿಗೋದಿಲ್ಲ.
ನಿಸರ್ಗಕ್ಕೆ ಅನುಕೂಲಕರವಾದಂಥ ಬೀಜಗಳು ಭಾರತದಲ್ಲಿ ಸಿಗ್ತವೆ. ಯಾಕಂದ್ರೆ ಭಾರತದಲ್ಲಿ ಎಲ್ಲ ಪ್ರಕಾರದ ಕ್ಲೈಮೇಟ್ಸ್ ಇರೋದ್ರಿಂದ 125ಕ್ಕೂ ಹೆಚ್ಚು ಅಗ್ರೋ ಇಕೋ ಕ್ಲೈಮೆಟಿಕ್ ಝೋನ್ಸ್ ಇರೋದ್ರಿಂದ ಇಲ್ಲಿ ಎಲ್ಲ ಪ್ರಕಾರದ ಬೀಜಗಳು ಸಿಗ್ತವು. ಅವೆಲ್ಲವೂ ದೇಶಿ ಬೀಜಗಳು ಇನ್ನೂ ಸಾಕಷ್ಟಿವೆ. ಅವುಗಳನ್ನು ಬಳಸಿ ಅವುಗಳಿಂದ ಬೆಳೆಗಳನ್ನು ಬೆಳೆದು ಪೋಷಕಾಂಶಗಳಿಂದ ತುಂಬಲ್ಪಟ್ಟಂಥ ಧಾನ್ಯಗಳನ್ನು, ತರಕಾರಿಗಳನ್ನು. ತಮಗೆ ಆಶ್ಚರ್ಯ ಅನ್ನಿಸ್ಬೋದು, ನಾನು 300 ಪ್ರಕಾರದ ಬದನೆಕಾಯಿಗಳನ್ನು ಕಲೆಕ್ಷನ್ ಮಾಡಿದ್ದೆ. 300 ಪ್ರಕಾರದ. ನಾನು 400 ಪ್ರಕಾರದ ಬಾಳೆ ಗಿಡಗಳನ್ನು ಕಲೆಕ್ಷನ್ ಮಾಡಿದ್ದೆ. ನಾನು ಒಂದು ಯೂನಿವರ್ಸಿಟಿಯಲ್ಲಿ, ರಾಯಪುರ್ ಯೂನಿವರ್ಸಿಟಿಯಲ್ಲಿ 25,000 ಪ್ರಕಾರದ ಭತ್ತಗಳನ್ನು ನೋಡಿ ಬಂದೆ. ನಮ್ಮ ಮಠದಲ್ಲಿ ನಾನು 230 ಪ್ರಕಾರದ ಭತ್ತದ ತಳಿಗಳನ್ನು ಸಂಗ್ರಹಿಸಿದ್ದೆ. ಜೋಳ ನನ್ನ ಹತ್ರ ಒಂದು 25-30 ಇವೆ. ಆದರೆ ಒಂದು ಕಾಲದಲ್ಲಿ 22,000 ಜೋಳದ ತಳಿಗಳು ಈ ದೇಶದಲ್ಲಿತ್ತು. ಇಷ್ಟೊಂದು ವೆರೈಟಿ ಇವೆ, ಕಾಳುಗಳಿವೆ. ಅವು ಆಯಾ ಪ್ರದೇಶದವ್ರಿಗೆ ಆಯಾ ಪ್ರದೇಶದ ಕಾಳುಗಳೇ ಬಹಳ ಮುಖ್ಯ. ಅವುಗಳನ್ನು ಊಟ ಮಾಡಬೇಕು ಅನ್ನುವ ದೃಷ್ಟಿಯಿಂದ ನಾವು ಅಂಥವುಗಳಿಗೆ ಪ್ರೋತ್ಸಾಹನೆಯನ್ನು ಕೊಡುವುದಕ್ಕಾಗಿ ರೈತರನ್ನು ಪ್ರೋತ್ಸಾಹಿಸಿ, ಪ್ರೇರೇಪಿಸಿ ಅವುಗಳನ್ನು ಬೆಳೆಯಲಿಕ್ಕೆ ಅವ್ರಿಗೆ ಹಚ್ತಾ ಇದ್ದೀವಿ. ಅವರಂತಾರೆ, ನಾವು ಬೆಳಿತೀವಿ, ನಮಗೆ ಆ ಬೆಳೆಗೆ ಒಳ್ಳೆ ಬೆಲೆ ಸಿಗಬೇಕು ಅಂತ. ಬೆಳೀತಾರೆ ನಮ್ಮ ರೈತರು, ಒಂದೊಂದು ಸಾರಿ ಬೆಲೆನೇ ಸಿಗೋದಿಲ್ಲ. ಹಾಗೆ ಆ ವಿಷ ಏನು ಮಾರಾಟ ಮಾಡ್ತಾರಲ್ಲ, ಆ ವಿಷದ ಬೆಲೆಯಲ್ಲಿ ನಮ್ಮ ಅಮೃತನೂ ಮಾರಾಟ ಮಾಡ್ಲಿಕ್ಕೆ ಕೇಳ್ತಾರೆ ಜನ, ಹೇಗೆ ಮಾಡೋದು ಅಂತ. ಅದಕ್ಕಾಗಿಯೇ ನಾವು ಸಿದ್ಧಗಿರಿ ನ್ಯಾಚುರಲ್ಸ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀವಿ. ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಇದು, FPO ಇದು.